ಒಂದಾನೊಂದು ಕಾಲದಲ್ಲಿ ದಟ್ಟ ಕಾಡಿನಲ್ಲಿ ಹಲವಾರು ಮೃಗಗಳು ಸಂತೋಷದಿಂದ ಜೀವಿಸುತ್ತಿದ್ದವು. ಆ ಕಾಡಿನಲ್ಲಿ ಹಾಳೆಯು ಹಾರುತ್ತಿರುವ ಹಕ್ಕಿ, ಬೆಕ್ಕು, ಕಾಡುಕೋಣ, ಆನೆ ಮತ್ತು ಒಂದು ಪುಟ್ಟ ನರಿ ಇದ್ದವು. ಒಂದು ದಿನ ಕಾಡಿನಲ್ಲಿ ಭಾರೀ ಬೆಂಕಿ ಹೊತ್ತಿಕೊಂಡಿತು. ಎಲ್ಲಾ ಪ್ರಾಣಿಗಳು ತೀವ್ರ ಭಯದಲ್ಲಿ ಓಡಲಾರಂಭಿಸಿತು. ನರಿ ಚಿಕ್ಕದಾದರೂ ಧೈರ್ಯವಂತಿತ್ತು. ಅದು ದೊಡ್ಡ ಆನೆಯನ್ನು ನೋಡಿ ಕೇಳಿತು, ನೀನು ದೊಡ್ಡದಾದ್ದರಿಂದ ಎಲ್ಲರನ್ನೂ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಳ್ಳಬಹುದಲ್ಲ? ಆನೆ ತನ್ನ ದೆಣೆ ತೊಳೆಯಲು ಹೊರಟಿತು. ಕಾಡಿನ ಒಳಗೆ ಹೋಗಿ ಪ್ರಾಣಿಗಳಿಗೆ ಸಹಾಯ ಮಾಡಿತು. ಹಕ್ಕಿ ಮೇಲೆ ಹಾರುತ್ತಾ ದೂರದ ನದಿಗೆ ದಾರಿ ತೋರಿಸಿತು. ಕಾಡುಕೋಣ ಗಾಯಗೊಂಡ ಮೃಗಗಳನ್ನು ಹೊತ್ತುಕೊಂಡು ಬರುವಲ್ಲಿ ಸಹಾಯ ಮಾಡಿತು. ಒಟ್ಟು ಪ್ರಾಣಿಗಳು ಸಹಕರಿಸಿ ಬೆಂಕಿಯಿಂದ ಪಾರಾಗಿದವು. ಅಂದು ಎಲ್ಲರಿಗೂ ಗೊತ್ತಾಯಿತು, ಧೈರ್ಯ ಮತ್ತು ಒಗ್ಗಟ್ಟಿದ್ದರೆ ಏನೇ ವಿಪತ್ತು ಬಂದರೂ ಎದುರಿಸಬಹುದು. ಆ ದಿನದಿಂದ ಎಲ್ಲ ಮೃಗಗಳು ಗೆಳೆಯರಾದವು. ಅವು ಪ್ರತಿದಿನ ಸಹಾಯ ಮಾಡುವುದು, ಆಟವಾಡುವುದು, ಜೊತೆಯಾಗಿ ಜೀವನ ನಡೆಸುವುದನ್ನು ಮುಂದುವರಿಸಿತು. ಈ ಕತೆ ನಿಮಗೆ ಇಷ್ಟವಾಯಿತಾ? ಹಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಬೇಡಿ.